ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಸೋಂಪು ಕಾಳುಗಳನ್ನು ನಾವು ಹೇಗೆ ಬಳಸಬಹುದು, ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಯಲ್ಲಿ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾವು ಪ್ರತಿದಿನ ಮನೆಯಲ್ಲಿ ಬೇರೆ ಬೇರೆ ರೀತಿಯ ಮಸಾಲೆ ಪದಾರ್ಥಗಳನ್ನೆಲ್ಲ ಬಳಸ್ತಾ ಇರ್ತೀವಿ ಅಲ್ವಾ? ಅದರಲ್ಲಿ ಕೆಲವೊಂದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿವತ್ತು ಹೇಳ್ತಾ ಇರೋದು ಸೋಂಪು ಕಾಳುಗಳ ಬಗ್ಗೆ. ಸೋಂಪು ಕಾಳುಗಳು ಬರೀ ರುಚಿ ಮಾತ್ರ ಅಲ್ಲ ಅಥವಾ ಜೀರ್ಣಕ್ಕೆ ಮಾತ್ರ ಅಲ್ಲ, ಬೇರೆ ಬೇರೆ ಥರದಲ್ಲಿ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ತುಂಬಾ ಸಹಾಯ ಆಗುವಂಥದ್ದು. ಮಸಾಲೆ ಪದಾರ್ಥವಾಗಿ ಕೆಲವೊಂದು ಅಡುಗೆಯಲ್ಲೆಲ್ಲ ಬಳಸ್ತಾ ಇರ್ತೀವಿ. ಆದರೆ ಇವತ್ತು ನಾನು ಹೇಳ್ತಾ ಇರೋದು ಡಿಫ್ರೆಂಟಾಗಿ ನಾವು ಒಂದು ಯಾವ ಹೋಮ್ ರೆಮಿಡಿ ಮಾಡ್ಕೊಳ್ಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಟ್ಕೊಳ್ಬಹುದು ಅಂತ ಹೇಳಿ. ಮೊದಲನೇದು ವೆರಿ ಇಂಪಾರ್ಟೆಂಟ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಜೀರ್ಣದ ಸಮಸ್ಯೆಗೆ ತುಂಬಾನೇ ಒಳ್ಳೆಯದು. ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಬೇಕು ಅಂತಂದರೆ ನಾವು ಸೋಂಪು ಕಾಳುಗಳನ್ನು ಬಳಸಬಹುದು, ಯಾವುದೇ ಥರದಲ್ಲಾದರೂ ಕೂಡ ಬಳಸಬಹುದು. ಇದರಿಂದ ಜೀರ್ಣ ಸಂಬಂಧಿ ಸಮಸ್ಯೆಗಳು, ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಈ ಥರ ಸಮಸ್ಯೆಗಳು ಇರೋದಿಲ್ಲ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ ಬಾಯಿ ದುರ್ವಾಸನೆನ ದೂರ ಇಡೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತಿದ್ದು. ಕೆಲವೊಬ್ಬರಿಗೆ ತುಂಬಾನೇ ಮುಜುಗರ ಆಗ್ತಾ ಇರುತ್ತೆ ಬಾಯಿ ದುರ್ವಾಸನೆಯಿಂದ. ಸೊ ನಾವು ಸೋಂಪು ಕಾಳುಗಳನ್ನು ಬಳಸೋದ್ರಿಂದ ಬಾಯಿಯ ದುರ್ವಾಸನೆ ಕೂಡ ದೂರ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಹೇಳಲೇಬೇಕು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಕೆಲವೊಂದು ಕಾರಣಗಳಿಂದ ಕಲ್ಮಶಗಳು ಜಾಸ್ತಿ ಆಗುತ್ತೆ ಅಲ್ವಾ, ಅಂದರೆ ಟಾಕ್ಸಿನ್ಸ್ ಜಾಸ್ತಿ ಆಗುತ್ತೆ. ಈ ಥರ ಆದಾಗ ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ನಮ್ಮ ದೇಹದಿಂದ ಟಾಕ್ಸಿನ್ಸ್ನ ಆದಷ್ಟು ಹೊರಗೆ ಹಾಕ್ತಾ ಇದ್ರೆ, ಅಂದರೆ ಬಾಡಿಯನ್ನು ಡಿಟಾಕ್ಸ್ ಮಾಡ್ತಾ ಇದ್ರೆ ನಾವು ಆರೋಗ್ಯವಂತರಾಗಿ ಇರಬಹುದು. ಈ ಸೋಂಪು ಕಾಳುಗಳನ್ನು ನಾವು ಬಳಸೋದ್ರಿಂದ ದೇಹದಲ್ಲಿ ಟಾಕ್ಸಿನ್ಸ್ನ ರಿಮೂವ್ ಮಾಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇನ್ನು ಕೆಲವು ಸರಿ ಲೇಡೀಸ್ಗೆ ತುಂಬ ಜನರಿಗೆ ಮುಟ್ಟಿನ ಸಮಯದಲ್ಲಿ ತುಂಬಾ ನೋವಿರುತ್ತಲ್ವ, ಸೊ ಈ ಥರ ಹೊಟ್ಟೆ ನೋವು, ಬೆನ್ನೋವು, ಕೈಕಾಲು ಗಂಟುಗಳಲ್ಲಿ ನೋವು ಈ ಥರ ಎಲ್ಲ ಇದ್ದರೆ ಕೂಡ ನಾವು ಈ ಸೋಂಪನ್ನು ಬಳಸಬಹುದು. ಸೋಂಪು ಕಾಳುಗಳನ್ನು ನಾವು ಆ ಟೈಮಲ್ಲಿ ಬಳಸೋದ್ರಿಂದ ಈ ನೋವು, ಕ್ರ್ಯಾಂಪ್ಸ್ ಎಲ್ಲ ಇದ್ದರೆ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ರಕ್ತ ಶುದ್ಧಿಗೆ ಕೂಡ ತುಂಬಾ ಒಂದು ಒಳ್ಳೆಯ ಮೆಡಿಸಿನ್ ಅಂತಲೇ ಹೇಳಬಹುದು ಈ ಸೋಂಪು ಕಾಳುಗಳು. ನಮ್ಮ ದೇಹದಲ್ಲಿ ರಕ್ತ ಶುದ್ಧಿ ಆಗಬೇಕು, ರಕ್ತ ಕ್ಲೀನಾಗಿ ಇರಬೇಕು ಅಂತಾದರೆ ನಾವು ಈ ಸೋಂಪು ಕಾಳುಗಳನ್ನು ಬಳಸಬಹುದು. ಪ್ರತಿದಿನ ಬೇಕಂದ್ರೂ ಬಳಸಬಹುದು, ಇಲ್ಲಾಂದರೆ ಆವಾಗಾವಾಗ ಬಳಸಿದ್ರೂ ಕೂಡ ಸಾಕಾಗುತ್ತೆ. ಇನ್ನು ನಮ್ಮ ಚರ್ಮದ ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ್ದಂತಲೇ ಹೇಳಬಹುದು. ಸ್ಕಿನ್ ತುಂಬ ಗ್ಲೋ ಬರೋದಕ್ಕೆ, ತುಂಬ ಕ್ಲಿಯರ್ ಆಗಿ ಇರೋದಕ್ಕೆ, ಕ್ಲೀನಾಗಿ ಇರೋದಕ್ಕೆ ಸೋಂಪು ಕಾಳುಗಳು ತುಂಬಾ ಸಹಾಯ ಮಾಡ್ತವೆ. ಹಾಗೆಯೇ ಯಾರಿಗೆ ಬೊಜ್ಜಿನ ಸಮಸ್ಯೆ ಕಾಡ್ತಾ ಇರುತ್ತೆ, ತೂಕ ಕಡಿಮೆ ಮಾಡ್ಕೊಳ್ಬೇಕು ಅಂತಿರ್ತಾರೆ, ಅಂಥವರು ಕೂಡ ಸೋಂಪು ಕಾಳುಗಳನ್ನು ಬಳಸೋದು ತುಂಬಾ ಸಹಾಯ ಆಗುತ್ತೆ. ಇವಾಗ ಇದನ್ನು ಯಾವ ರೀತಿ ಬಳಸಬಹುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳುಗಳನ್ನು ಒಂದು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಬಿಸಿ ನೀರನ್ನು ಹಾಕಬೇಕು. ಆಲ್ರೆಡಿ ಕುದಿಸಿ ಸರಿಯಾಗಿ ಬಿಸಿಯಾಗಿರುವಂತಹ ನೀರನ್ನು ಒಂದು ಲೋಟ ಆಗುವಷ್ಟು ಹಾಕ್ಕೊಳ್ಬೇಕು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಈ ಥರ ನೆನೆಸಿ ಇಡಬಹುದು. ಮಿನಿಮಮ್ ಅಂದರೂ ಅರ್ಧ ಗಂಟೆ ಹೊತ್ತು ನೆನೆಸಿ ಈ ನೀರನ್ನು ಕುಡಿಬಹುದು. ಇಲ್ಲ ಆದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿತೀವಾದರೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ಥರ ನೀರಲ್ಲಿ ನೆನೆಸಿ ಇಟ್ಬಿಟ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಈ ನೀರನ್ನು ಕುಡಿಬಹುದು. ಸೋಂಪು ಕಾಳುಗಳನ್ನು ಬೇಕಂದರೆ ಅಗ್ದು ನುಂಗಬಹುದು, ಇಲ್ಲ ಆದರೆ ಸೋಸಿ ಕುಡಿಬಹುದು. ನೋಡಿದ್ರಲ್ಲ ಸೋಂಪು ಕಾಳುಗಳನ್ನು ಹೇಗೆ ಬಳಸೋದು, ಯಾವ್ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.